ಗುಲಾಮ ಆಗ್ಯಾನ ಅಂತ ಕೇಳಿದರೆ ಗುರುವಿನ ಗುಲಾಮನಾಗಿ ಗುಡ್ಡದಗಿರಿಯಲ್ಲಿ ಗುರುಮಹಂತರಲ್ಲಿ ಗುರುಪಾದ ಇದ್ದಾನ. ಉರಿಯುವ ಕೆಂಡದ ಮೇಲೆ ತೃಣವ ತಂದಿರಿಸಿದರೆ ಆ ತೃಣ ಆ ಕೆಂಡದಂತಯ್ಯ. ಗುರುವಿನ ಚರಣದ ಮೇಲೆ ತನುವೆಂಬ ತೃಣವ ಇರಿಸಿದರೆ ಆ ಸರ್ವಾಂಗವೆಲ್ಲ ಲಿಂಗ ಕಾಣ ರಾಮನಾಥ ಅಂತ ಹೇಳಿ ಜೇಡರ ದಾಶಿಮಾರ್ಯರು ಹೇಳ್ತಾರೆ. ಹೆಂಗೆ ಒಂದು ಕೆಂಡದ ಮೇಲೆ ಒಂದು ಹುಲ್ಲು ಒಕ್ಕೊಟ್ಟು ಬಿಟ್ರಿ ಅಂತ ಕೇಳಿದ್ರೆ ಅದು ಸುಟ್ಟು ಏನಾಗ್ತದೆ ಅಂತ ಕೇಳಿದ್ರೆ ಕೆಂಡಾದಂಗೆ ಆಗ್ತದೆ, ಕೆಂಡ ಆಗ್ತದೆ. ಕಟ್ಟಿಗೆ ಒಕ್ಕೊಟ್ರೆ ಅದು ಏನಾಗ್ತದೆ ಅಂತ ಕೇಳಿದ್ರೆ ಕಟ್ಟಿಗೆ ಬೆಂಕಿ ಆಗ್ತದೆ. ಹಂಗೆ ಈ ತನುವೆಂಬ ಈ ಕಟ್ಟಿಗೆಯನ್ನು ಎಲ್ಲಿ ಒಗಿಬೇಕು ಅಂತ ಕೇಳಿದ್ರೆ ಗುರುವಿನ ಚರಣದ ಮೇಲೆ ಹಾಕಿಬಿಟ್ಟು ಅಂತ ಕೇಳಿದ್ರೆ ಈ ತನು ಏನಾಗ್ತದೆ ಅಂತ ಕೇಳಿದ್ರೆ ಲಿಂಗಕಾಯ ಆಗ್ತದೆ, ಲಿಂಗಕಾಯ ಆಗ್ತದೆ ಅಂತ ಹೇಳಿ ಜೇಡರ ದಾಶಿಮಾರ್ಯರು ಹಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಅದಕ್ಕೆ ಅಂತ ಕೆಂಡವಾಗಿ ಎಲ್ಲದಾನ ಅಂತ ಕೇಳಿದರೆ ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡಾಕತ್ತಾನ. ಈ ಕಡೆ ಗುಂದಗಿಯೊಳಗೆ ಪಾರ್ವತ್ಯಮ್ಮರು ಏನು ಮಾಡಾಕತ್ತಾರ ಅಂತ ಕೇಳಿದ್ರೆ ಬೆರಳು ಎಣ್ಸಾಕತ್ತಾಳ. ಮುನ್ನೂರ ಅರವತ್ತೈದು ದಿನ ಹೋದು ಒಂದು ವರ್ಷ ಆಯಿತು, ಮತ್ತೊಂದು ಆರು ತಿಂಗಳು ಹೋದು ಒಂದೂವರೆ ವರ್ಷ ಆಯಿತು. ನನ್ನ ಮಗನ ಎಷ್ಟು ವರ್ಷ ಬಿಡ್ಬೇಕು? ಹನ್ನೆರಡು ವರ್ಷ ಬಿಡು ಅಂದಾರ. ಅದಕ್ಕಾಕಿ ದಾರಿ ಕಾಯಕತ್ತಾಳ, ದಾರಿ ಕಾಯಕತ್ತಾಳ. ಯಾವಾಗ ಹನ್ನೆರಡು ವರ್ಷ ಆದೀತು ಅಂತ ಹೇಳಿ ದಾರಿ ಕಾಯಕತ್ತಾಳ. ಆಕಿ ಎಲ್ಲಿವರೆಗೆ ಕಾಯಿಲೆ ಅಂತ ಕೇಳಿದ್ರೆ ನಾಳೆ ಎಂಟು ಗಂಟೆದ ಮಟ್ಟ ಕಾಯ್ಲಿ. ಕಾಯ್ದು ಕಾಯ್ದು ಮುಂದೆ ಗುರು ಏನು ಹೇಳ್ತಾನೆ, ಈಕಿ ಏನು ಮಾಡಿದ್ಲು ಅಂತ ಹೇಳಿ ನಾಳೆ ನೋಡೋಣ. ಸಿದ್ಧಾರೂಢದ ಹೇಳ್ಬೇಕಾಗಿತ್ತು, ಒಂದೇ ಪುರಾಣ ಇಷ್ಟ ಕೊಂಡಾಯಿತು. ನಾಳೆ ಒಂದಿಷ್ಟು ಸಿದ್ಧಾರೂಢದ ಮತ್ತೆ ಹೇಳಿ ನಾನು ಗುರುಪಾದೇಶ್ವರ ಚರಿತ್ರೆಗೆ ಬರ್ತೀನಿ. ಯಾಕಂತ ಕೇಳಿದ್ರೆ ನಾಳೆ ಇಲ್ಲಿ ವೇದಿಕೆ ಮೇಲೆ ಏನಿದೆ, ಏ ತಮ್ಮ, ಏ ನ ಮದುವೆ ಅಂದ್ರೆ ನಗ್ತಾರೆ ಹುಡುಗರು. ಹಾಂ ನೋಡ್ರಿ, ಮದುವೆ ಐತಿ ನಾಳೆ, ಕಲ್ಯಾಣ ಮಹೋತ್ಸವ ಐತಿ, ಲಗ್ನ ಐತಿ, ಮ್ಯಾರೇಜ್ ಐತಿ, ನಿಕಾ ಐತಿ, ಹಾಂ ಇಷ್ಟೆಲ್ಲ ಅದಾವ ನೋಡ್ರಿ. ನಾಳೆ ಈ ವೇದಿಕೆ ಮೇಲೆ ಅದೆಲ್ಲ ನಡ್ಕೊಂಡು ಬರ್ತದೆ. ಯಾವ ಊರು ಕನ್ಯೆ ನೋಡಿದರು, ಅವ್ರ ಹೆಸರು ಏನು, ಯಾರು ಲಗ್ನ ಮಾಡಿದರು, ಹಾಂ ಯಾಕಪ್ಪ ಶಿವಯ್ಯ? ನಾಳೆ ನಾವೆಲ್ಲ, ನಾಳೆನು ನಮ್ಮ ಮಲ್ಲಪ್ಪರು ಶಿವಯ್ಯರು ಎಲ್ಲರ ಹೆಸರು ಹೇಳಾರದಾರ. ನೀವೆಲ್ಲರೂ ಭಾಳ ಕೇಳಕಂತ್ರಿ ನಾಳೆ ಲಗ್ನದಾಗ. ಹಾಂ.